ಇನ್ನು ಕಳೆದ 4 ಗಂಟೆಗಳಿಂದ ವಿಜಯಲಕ್ಷ್ಮಿ ವಿಚಾರಣೆ ನಡೀತಾ ಇದೆ. ಇದೇ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಜಯಲಕ್ಷ್ಮಿ ಅವರ ವಿಚಾರಣೆಯು ಕೂಡ ನಡೀತಾ ಇದೆ ಕಳೆದ 4 ಗಂಟೆಗಳಿಂದ. ಯಾಕಂದ್ರೆ ವಿಜಯಲಕ್ಷ್ಮಿ ಫ್ಲಾಟ್ನಲ್ಲಿ ಶೂ ಪತ್ತೆಯಾಗಿತ್ತು. ಆ ಶೂ ಅಲ್ಲಿ ಕಂಡು ಬಂದಿದ್ದು ಹೇಗೆ? ಕೊಲೆ ಸಂದರ್ಭದಲ್ಲಿ ದರ್ಶನ್ ಧರಿಸಿದ್ದಂತಹ ಶೂ ಅದು. ಧನ್ರಾಜ್ ನಿಮ್ಮ ಮನೆಗೆ ದರ್ಶನ್ ಶೂ ಅನ್ನ ತಂದಿದ್ನಾ? ರಾಜು ಅಲಿಯಾಸ್ ಧನ್ರಾಜ್ ಈತನೇ ರೇಣುಕಾಸ್ವಾಮಿಗೆ ಕರೆಂಟ್ ಶಾಕ್ ಅನ್ನ ಕೊಟ್ಟಿದ್ದು. ನೀವೇನಾದ್ರೂ ದರ್ಶನ್ ಶೂ ತರುವಂತೆ ಹೇಳಿದ್ರಾ? ರೇಣುಕಾಸ್ವಾಮಿ ಕೊಲೆ ಬಗ್ಗೆಯೂ ಪೊಲೀಸರ ವಿಚಾರಣೆ. ಕೊಲೆ ಪ್ರಕರಣ ಸಂಬಂಧ ನಿಮಗೆ ಮಾಹಿತಿ ಇತ್ತೆ ಅಂತ ಹೇಳಿ ಒಂದಷ್ಟು ಪ್ರಶ್ನೆಗಳನ್ನ ವಿಜಯಲಕ್ಷ್ಮಿ ಅವರಿಗೆ ಕೇಳುವ ಮೂಲಕ ಮಾಹಿತಿಯನ್ನ ಪೊಲೀಸರು ಸಂಗ್ರಹ ಮಾಡ್ತಿದ್ದಾರೆ. ದರ್ಶನ್ ಮತ್ತು ಉಳಿದವರು ಕೃತ್ಯದ ಬಗ್ಗೆ ಏನಾದರೂ ಚರ್ಚೆಯನ್ನ ಮಾಡಿದ್ರಾ? ರೇಣುಕಾಸ್ವಾಮಿ ಹತ್ಯೆಯ ಬಗ್ಗೆ ಹೇಳ್ಕೊಂಡಿದ್ರಾ? ಈ ರೀತಿಯ ಒಂದಷ್ಟು ಪ್ರಶ್ನೆಗಳನ್ನ ಕೇಳಿ ಕಳೆದ 4 ಗಂಟೆಗಳಿಂದಲೂ ಕೂಡ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಯಾಕಂದ್ರೆ ವಿಜಯಲಕ್ಷ್ಮಿ ಅವರ ಮನೆಯಲ್ಲಿ ಶೂ ಪತ್ತೆಯಾಗಿತ್ತು, ಅವರಿದ್ದಂತಹ ಫ್ಲಾಟ್ನಲ್ಲಿ ಶೂ ಪತ್ತೆಯಾಗಿತ್ತು. ಆ ಶೂ ಇದೆಯಲ್ಲ, ರೇಣುಕಾ ಸ್ವಾಮಿಯನ್ನ ಜೂನ್ 8ನೇ ತಾರೀಕು ಕಿಡ್ನಾಪ್ ಮಾಡ್ಕೊಂಡು ಬಂದು ಪಟ್ಟಣಗೆರೆ ಶೆಡ್ನಲ್ಲಿ ಕೂಡ ಹಾಕಿ ಹೊಡೆದು ಸಾಯಿಸಿದ್ರಲ್ಲ, ಅವತ್ತಿನ ದಿನ ದರ್ಶನ್ ಧರಿಸಿದ್ದಂತಹ ಶೂ ಅದು. ಅದೇ ಶೂ ಪತ್ತೆಯಾಗುತ್ತೆ ವಿಜಯಲಕ್ಷ್ಮಿ ಅವರ ಫ್ಲಾಟ್ನಲ್ಲಿ. ಆ ಶೂ ಅಲ್ಲಿಗೆ ಬಂದಿದ್ದು ಹೇಗೆ? ದರ್ಶನ್ ರವರೇ ಮನೆಗೆ ಬಂದಿದ್ರಾ ಅಥವಾ ಬೇರೆಯವರ ಮೂಲಕ ಶೂವನ್ನ ಕೊಟ್ಟು ಕಳಿಸಿದ್ರಾ? ಅಥವಾ ಆ ಶೂ ಬಗ್ಗೆ ಹೇಗೆ ಮಾಹಿತಿ ಸಿಕ್ತು? ಅಥವಾ ಯಾವ ರೀತಿಯಾಗಿ ಆ ಶೂ ನಿಮ್ಮ ಮನೆಗೆ ತರಲಾಗಿತ್ತು? ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಬ್ಬ ವ್ಯಕ್ತಿಯ ಕಿಡ್ನಾಪ್ ಆಗಿದೆ, ಆತನಿಗೆ ಹೊಡೆದಿದ್ದಾರೆ, ಬಡಿದಿದ್ದಾರೆ, ಹೊಡೆಯುವಂತಹ ಸಂದರ್ಭದಲ್ಲಿ ಆತ ಸತ್ತು ಹೋಗಿದ್ದಾನೆ, ಈ ರೀತಿಯಾಗಿ ಏನಾದರೂ ಮಾಹಿತಿಗಳು ನಿಮಗೆ ಮುಂಚಿತವಾಗಿ ಗೊತ್ತಿತ್ತಾ ಅಂತ ಹೇಳಿ ಪೊಲೀಸರು ವಿಚಾರಣೆಯ ಸಂದರ್ಭದಲ್ಲಿ ವಿಜಯಲಕ್ಷ್ಮಿ ಅವರನ್ನ ಪ್ರಶ್ನಿಸಿದ್ದಾರೆ. ದರ್ಶನ್ನನ್ನ ಕಸ್ಟಡಿಗೆ ಕೇಳಬೇಕೋ ಬೇಡವೋ? ಪೊಲೀಸ್ ಆಯುಕ್ತರೊಂದಿಗೆ ತನಿಖಾಧಿಕಾರಿಗಳ ಚರ್ಚೆ. ನಾಳೆ ಕಸ್ಟಡಿ ಅವಧಿ ಮುಕ್ತಾಯವಾಗುತ್ತೆ. ಮತ್ತೆ ಏನಾದರೂ ದರ್ಶನ್ ರವರನ್ನ ಕಸ್ಟಡಿಗೆ ಕೇಳಬೇಕಾ ಬೇಡವಾ ಅನ್ನೋದರ ಕುರಿತು ಸಮಾಲೋಚನೆ ನಡೆಸುತ್ತಿದ್ದಾರೆ ಪೊಲೀಸ್ ಆಯುಕ್ತರೊಂದಿಗೆ ತನಿಖಾಧಿಕಾರಿಗಳು. ಪ್ರಕರಣದ ಸಂಪೂರ್ಣ ವಿಚಾರಣೆ ಮುಕ್ತಾಯವಾಗಿದೆ. ಪ್ರಕರಣದ ಎಲ್ಲಾ ಸಾಕ್ಷ್ಯಗಳನ್ನ ಕೂಡ ಕಲೆ ಹಾಕಲಾಗಿದೆ. ಇನ್ನು ಕೊನೆಯ ಭಾಗವಾಗಿ DNA ಪರೀಕ್ಷೆ ಕೂಡ ಇವತ್ತು ನಡೀತಾ ಇದೆ. ನಾಳೆ ಕೋರ್ಟ್ಗೆ ಹಾಜರು ಹಿನ್ನೆಲೆಯಲ್ಲಿ ಚರ್ಚೆಯನ್ನ ಮಾಡಿ ಪೊಲೀಸ್ ಆಯುಕ್ತರಿಂದ ಒಂದಷ್ಟು ಸಲಹೆ ಸೂಚನೆಗಳನ್ನ ಕೂಡ ತನಿಖಾಧಿಕಾರಿಗಳು ಪಡೆದುಕೊಳ್ತಿದ್ದಾರೆ. ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಸಾಕ್ಷ್ಯಾಧಾರಗಳನ್ನ ತನಿಖಾಧಿಕಾರಿಗಳು ಸಂಗ್ರಹಿಸಿದ್ದಾರೆ. ಬಂಧಿತರಾಗಿರುವಂತಹ 17 ಆರೋಪಿಗಳ ವಿರುದ್ಧವೂ ಕೂಡ ಪೊಲೀಸರ ಬಳಿ ಪ್ರಬಲ ಸಾಕ್ಷ್ಯಗಳಿವೆ. ಮುಕ್ತಾಯದ ಹಂತಕ್ಕೆ ಈ ಪ್ರಕರಣದ ತನಿಖೆ ಬಂದಿದೆ. ನಾಳೆಗೆ ಕಸ್ಟಡಿ ಅವಧಿ ಅಂತ್ಯವಾಗ್ತಾ ಇದೆ. ನ್ಯಾಯಾಲಯದ ಮುಂದೆ ಎಲ್ಲ ಆರೋಪಿಗಳನ್ನ ಕೂಡ ಹಾಜರುಪಡಿಸ್ತಾರೆ.
ಕಸ್ಟಡಿಗೆ ಕೇಳುವ ಸಾಧ್ಯತೆಯ ಬಗ್ಗೆ ಚರ್ಚೆ ಆಗ್ತಾ ಇದೆ. ಕಸ್ಟಡಿಗೆ ಕೇಳಲಿಕ್ಕಿಲ್ಲ, ನ್ಯಾಯಾಂಗ ಬಂಧನಕ್ಕೆ ಕೊಡಬಹುದು ಅಂತ ಚರ್ಚೆಗಳು ಕೂಡ ನಡೀತಾ ಇದೆ. ಈ ನಡುವೆ ದರ್ಶನ್ ರವರನ್ನ ಕಸ್ಟಡಿಗೆ ಕೇಳಬೇಕಾ ಬೇಡವಾ, ಇನ್ನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ದರ್ಶನ್ ರಿಂದ ಬಾಯಿ ಬಿಡಿಸೋದಕ್ಕೆ ಪೊಲೀಸರು ಏನಾದರೂ ಪ್ಲಾನ್ ಮಾಡ್ಕೊಂಡಿದ್ರೆ, ಒಂದು ವೇಳೆ ಕಸ್ಟಡಿಗೆ ಪಡ್ಕೊಳ್ಳುವಂತಹ ಚಿಂತನೆ ಇದ್ರೆ ಅದು ಹೇಗೆ ಅಂತ ಹೇಳಿ ಪೊಲೀಸ್ ಆಯುಕ್ತರ ಜೊತೆಗೆ ಚರ್ಚೆಯನ್ನ ಮಾಡ್ತಿದ್ದಾರೆ. ದರ್ಶನ್ ವಿರುದ್ಧ ಕೆಲ ಆರೋಪಗಳು ಕೇಳಿಬಂದಿವೆ. ಶೆಡ್ನಲ್ಲೇ ಹಲವು ಡೀಲಿಂಗ್ ನಡೆದಿರುವ ಆರೋಪ ಇದೆ. ಇದು ರೇಣುಕಾಸ್ವಾಮಿ ಹತ್ಯೆ ಪ್ರಕರಣವನ್ನ ಹೊರತುಪಡಿಸಿ ಈ ಹಿಂದೆ ಆದಂತಹ ಒಂದಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂತೆ ವಿಚಾರಣೆಗೆ ಒಳಪಡಿಸೋದಕ್ಕೋಸ್ಕರ ದರ್ಶನ್ ರನ್ನ ಕಸ್ಟಡಿಗೆ ಕೇಳುವ ಸಾಧ್ಯತೆ ಕಂಡು ಬರ್ತಾ ಇದೆ. ಪೊಲೀಸ್ ಆಯುಕ್ತರ ಜೊತೆ ಚರ್ಚೆಯನ್ನು ನಡೆಸುತ್ತಿದ್ದಾರೆ ಅಧಿಕಾರಿಗಳು. ಬೇರೆ ಪ್ರಕರಣಗಳ ತನಿಖೆಯ ಅಗತ್ಯವಿದ್ರೆ ಕಸ್ಟಡಿಗೆ ಕೇಳುವ ಸಾಧ್ಯತೆ. ಕಳೆದ 10 ದಿನಗಳಿಂದ ಖಾಕಿ ಕಸ್ಟಡಿಯಲ್ಲಿ ದರ್ಶನ್ ಇದ್ದಾರೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪಟ್ಟಣಗೆರೆ ಶೆಡ್ಗೆ ದರ್ಶನ್ ಬಂದಿದ್ದಿರಬಹುದು. ಅದಕ್ಕೂ ಮುನ್ನ ಚಿತ್ರದುರ್ಗದಿಂದ ರೇಣುಕಾಸ್ವಾಮಿಯನ್ನ ಎತ್ತಾಕೊಂಡು ಬನ್ನಿ ಅಂತ ಹೇಳಿದ್ದಿರಬಹುದು. ಅದಾದ್ಮೇಲೆ ಸ್ಟೋನಿ ಬ್ರೂಕ್ ಪಬ್ನಲ್ಲಿ ಪಾರ್ಟಿಯನ್ನ ಮುಗಿಸ್ಕೊಂಡು ಪಟ್ಟಣಗೆರೆ ಶೆಡ್ಗೆ ಬಂದು ಯಾವ ರೀತಿಯಾಗಿ ರೇಣುಕಾಸ್ವಾಮಿ ಮೇಲೆ ಹತ್ಯೆಯನ್ನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಲ್ಲೆಯನ್ನ ಮಾಡಿದ್ರು, ಆ ಒಂದು ಸಾಕ್ಷ್ಯಾಧಾರಗಳಿರಬಹುದು, ಫೋನ್ ಕಾಲ್ ಡೀಟೇಲ್ಸ್ ಇರಬಹುದು, ಸ್ಥಳ ಮಹಜರು ಇರಬಹುದು, ಎಲ್ಲವನ್ನ ಕೂಡ ಮಾಡಿ ಮುಗಿಸಿದ್ದಾರೆ. ಆದ್ರೆ ಈ ಪ್ರಕರಣವನ್ನ ಬಿಟ್ಟು ಈ ಹಿಂದೆಯೂ ಕೂಡ ಇದೇ ಪಟ್ಟಣಗೆರೆ ಶೆಡ್ನಲ್ಲಿ ಸಾಕಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕೆಲವರನ್ನ ಎತ್ತಾಕೊಂಡು ಬಂದು ಡೀಲಿಂಗ್ ವಿಚಾರದಲ್ಲಿ ಅಥವಾ ಹಣ ಕೊಡುವ ವಿಚಾರದಲ್ಲಿ, ಕೊಟ್ಟಂತಹ ಹಣವನ್ನ ವಸೂಲಿ ಮಾಡುವ ವಿಚಾರದಲ್ಲಿ ಒಂದಷ್ಟು ಬೇರೆ ರೀತಿಯ ಕೃತ್ಯಗಳು ಕೂಡ ನಡೆದಿದೆ. ಹೊಡೆಯೋದು ಬಡಿಯೋದು ಕೂಡ ಆಗಿದೆ. ಅಂತಹ ಒಂದು ಡೀಲಿಂಗ್ ಕೃತ್ಯಗಳು ಕೂಡ ನಡೆದಿರುವಂತಹ ಶಂಕೆ ಇದ್ದು, ಈಗಾಗಲೇ ಒಂದಷ್ಟು ಬಿಲ್ಡರ್ಗಳು ಮತ್ತು ನಿರ್ಮಾಪಕರು ಈ ಕುರಿತು ಪೊಲೀಸರಿಗೆ ದೂರನ್ನ ಸಹ ನೀಡಿರೋದ್ರಿಂದ ಆ ಹಳೆ ಪ್ರಕರಣಗಳನ್ನ ರೀಓಪನ್ ಮಾಡಿ ಅದರ ಬಗ್ಗೆಯೂ ಕೂಡ ತನಿಖೆಯನ್ನ ಮಾಡೋ ನಿಟ್ಟಿನಲ್ಲಿ ಚಿಂತನೆಯನ್ನ ನಡೆಸಿದ್ದೆ. ಆದ್ರೆ ಪೊಲೀಸರು ನಾಳೆಯೂ ಕೂಡ ಕಸ್ಟಡಿಗೆ ಕೇಳುವ ಸಾಧ್ಯತೆ ಇದೆ.